ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಯಶಸ್ವಿ ಗ್ರಾಮ ಸಭೆ. ಮೂಲಸೌಕರ್ಯ ಪೂರೈಕೆ ಬಗ್ಗೆ ಮಾತಿನ ಚಕಮಕಿ, ಚರಂಡಿ ವ್ಯವಸ್ಥೆ ಬಗ್ಗೆ ಶಾಶ್ವತ ಪರಿಹಾರಕ್ಕೆ ಅಧ್ಯಕ್ಷರಿಂದ ಭರವಸೆ. ಅಧ್ಯಕ್ಷ ರಾಹುಲ್ ಗೌಡರ ಉಪಸ್ಥಿತಿಯಲ್ಲಿ ಯಂಟಗಾನಹಳ್ಳಿಯ ಪ್ರೌಢಶಾಲೆಯ ಆವರಣದಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ಗ್ರಾಮಗಳ ಮೂಲಭೂತ ಸೌಕರ್ಯಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ಮೊದಲಿಗೆ ಬಾವಿಕೆರೆ ಗ್ರಾಮದಲ್ಲಿ ವಸತಿ ಹಂಚಿಕೆಯಲ್ಲಿ ಆಗಿರುವ ಅವ್ಯವಹಾರದ ಬಗ್ಗೆ ಸಾಮಾಜಿಕ ಕಾರ್ಯಕರ್ತ ಗಂಗಾಧರ್ ಅವರು ಪ್ರಶ್ನಿಸಿದ್ದು ಹೀಗೆ. ನಂತರ ಎಂಟಗಾನಹಳ್ಳಿಯ ಮುಖ್ಯ ಸಮಸ್ಯೆಯಾದ ಚರಂಡಿಗಳ ದುರಸ್ತಿ ಬಗ್ಗೆ ಮಾತಿನ ಚಕಮಕಿ ನಡೆಯಿತು. ಅಂತ್ಯದಲ್ಲಿ ಅಧ್ಯಕ್ಷ ರಾಹುಲ್ ಗೌಡರು ಮಾತನಾಡಿ, ಎಂಟಗಾನಹಳ್ಳಿಯ ಚರಂಡಿ ವ್ಯವಸ್ಥೆಗೆ ಈಗಾಗಲೇ ರೂಪರೇಷು ರೆಡಿಯಾಗಿದ್ದು, ಎಲ್ಲ ಸದಸ್ಯರ ಮತ್ತು ಗ್ರಾಮಸ್ಥರುಗಳ ಒಪ್ಪಿಗೆಯ ಮೇರೆಗೆ ಶಾಶ್ವತ ಪರಿಹಾರ ಕೊಡುತ್ತೇವೆ ಎಂದರು.
ಇವತ್ತಿನವರೆಗೂ ನಿಮ್ ಜ ಗಮನಕ್ಕೆ ಬಂದಿದೆ. ಇವತ್ತಿನವರೆಗೂ ಯಾಕೆ ನೀವು ಸರ್ವೆ ಮಾಡಿಸ್ತಿಲ್ಲ? ಯಾಕೆ ಅದನ್ನ ಬರೀ ಅವ್ರ ಮೇಲೆ ಇವ್ರ ಮೇಲೆ ಎಳ್ಕೊಂಡು ರಾಜ್ಯ ಸರ್ಕಾರದ ಗಮನ ಸೆಳೆದು ರಾಜ್ಯ ಸರ್ಕಾರ ಕೂಡ ನಿಮ್ಗೆ ಇನ್ಸಿಸ್ಟ್ ಮಾಡಿದ್ರು ಕೂಡ ನೀವು ಇವತ್ತಿನವರೆಗೂ ಕ್ರಮ ಜರುಗಿಸ್ತಾ ಇಲ್ಲ ಅಂದ್ರೆ ಏನ್ ಅರ್ಥ?
ಸರಿ ಇಲ್ಲ, ಹಳೆ ಯುವ ಸರ್ ಇದ್ದಾಗ ಈಗ ಮತ್ತೆ ಈಗ ಇನ್ನೊಂದ್ಸಲ ಅರ್ಜಿ ಹಾಕ್ಬಿಟ್ಟು ಅಲ್ಲ ಫಾಲೋ ಅಪ್ ಮಾಡ್ತು ಸರ್, ಗೊತ್ತಿಲ್ಲ ವಿಚಾರ.
ಸರ್, ಫಾಲೋಅಪ್ ಮಾಡೋದು ಈಗ ನಿಮ್ ನಿಮ್ ಪ್ರಕಾರ ಗಡಿನೇ ಗುರುತಿಸಿಲ್ಲ ಅದರಲ್ಲಿ.
ಹೌದು.
ನೀವು ನೂರ ಮೂವತ್ತೈದು ಸೈಟಲ್ಲಿ ನಾಲ್ಕು ಸೈಟ್ ಕಳೆದೋಗಿದೆ ಸರ್. ಒಂದ್ ನಿಮಿಷ, ನಿಮ್ ಜೊತೆ ಯಾರು ಚೆನ್ನಾಗಿದಾರೋ ಅವ್ರ ಮನೆ ಕಟ್ಕೊಬಹುದು, ಅವ್ರ ಖಾತೆ ಕೊಡ್ತೀರಿ, ಅವ್ರು ಎಲ್ಲಿ ಬೇಕಾದ್ರೂ ಮನೆ ಕಟ್ಟಿದ್ರು ತಡೆಯಕ್ ಹೋಗಲ್ಲ. ಅವ್ರು ನಾಲ್ಕು ಸೈಟ್ ಕಳೆದೋಗಿದಾವೆ ಅಂತ ಹೇಳ್ತೀರಾ
ಇಲ್ಲ ಇಲ್ಲ ಸರ್, ಅದು ನಾನು ಸ್ಟಾರ್ಟಿಂಗ್ ಬಂದೋದ್ರಲ್ಲಿ ಸಮೀಕ್ಷೆ ಮಾಡಕ್ಕೆ ಅಂತ ಹೋದಾಗ ಈ ಜಾಗ ಲಾಸ್ಟ್ ಈ ಸರ್ ಈ ಬೀದಿಲಿ ಅದು.
ಸರ್? ನೀವೇ ಲಾಸ್ಟ್ ಟೈಮ್ ಒಂದು ಸಮಸ್ಯೆ ಆದಾಗ ನೀವೇ ಹದಿನೈದು ಸಮಸ್ಯೆ ಬಗೆಹರಿಸ್ಕೊಡ್ತೀನಿ ಅಂತ ಸ್ಥಳದಲ್ಲಿ ಹೇಳಿದ್ರಿ, ಕರೆಕ್ಟ್ ಅಲ್ವಾ?
ಹೌದೌದು ಸರ್, ಹೇಳಿ.
ಲ್ಯಾಂಡ್ ಆರ್ಡರ್ ಇಶ್ಯೂ ಕ್ರಿಯೇಟ್ ಆಯ್ತು, ಪೊಲೀಸ್ ಇಲಾಖೆ ಕೂಡ ನಿಮ್ಗೆ ಲೆಟರ್ ಬರೀತು, ಯಾವುದೇ ಕನ್ಸ್ಟ್ರಕ್ಷನ್ ಮಾಡಿಸಬಾರ್ದಲ್ಲಿ ಅಂತ.
ಹೌದು ಹೌದು ಸರ್, ಹೌದು ಹೌದು.
ಇವತ್ತು ಎಷ್ಟು ಕನ್ಸ್ಟ್ರಕ್ಷನ್ ಆಗಿದೆ ನೋಡಿದಿರಲ್ವಾ? ಇವತ್ತು ಆ ನಿಜವಾದ ಫಲಾನುಭವಿ ಎಲ್ಲಿ ಹೋಗ್ಬೇಕು ಅವನು?
ಅದೇ ಈಗ ಅದಕ್ಕೆ ಜಾಗ ಸಂಬಂಧಪಟ್ಟಂಗೆ ಅಲ್ಲಿ ಸರ್ವೆ ನಂಬರ್ ಇಪ್ಪತ್ನಾಲ್ಕು ಅಂತ ಮೆನ್ಷನ್ ಮಾಡಿದ್ದಾರೆ.
ಹೌದು
ಬಟ್ ಅಲ್ಲಿ ಇಪ್ಪತ್ತೈದು ಇಪ್ಪತ್ನಾಲ್ಕು ಎರಡು ಮಧ್ಯೆ ಇರ್ತಕ್ಕಂಥ ವ್ಯತ್ಯಾಸ ಆಗಿದೆ.
ಸರ್, ಇಪ್ಪತ್ತೈದು ಸರ್ವೆ ನಂಬರ್ ಇನ್ನೂ ಎಷ್ಟು ಎಕರೆ ಗೋಮಾಳ ಇದೆ?
ಹೌದು ಹೌದು ಸರ್, ಕೊಡ್ಬೋದು.
ಎಲ್ಲಾರ್ಗೂ ಕೊಡ್ಬೋದಲ್ವಾ? ಜಾಗ ಇದೆಯಲ್ವಾ? ಅದೇನ್ ಹತ್ಪತ್ರ ಹಂಚಿಕೆ ಮಾಡಿದ್ದಾರೆ, ನಿಜವಾದ ಫಲಾನುಭವಿಗಳು ಅವ್ರನ್ನ ಕೊಡ್ ಅವ್ರು ಕೊಡ್ಬೋದಲ್ವಾ? ಯಾಕೆ ಅವ್ರನ್ನ ಒಕ್ಲೆಬ್ಸಂತ ಕೆಲಸ ಮಾಡ್ತಾ ಇದೀರಿ
ಅದೇ ನಾನು ಯಾರಿಗೂ ಆ ಥರ ಮಾಡಿಲ್ಲ ಸರ್, ಬಟ್ ಫಾಲೋ ಅಪ್ ಮಾಡಿಲ್ಲ ಸರ್, ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಸರ್.
ಸರ್?
ಈಗ ಡಿಸೆಂಬರ್ ಎಂಡೊಳಗೆ ಅಲ್ಲ ಅಲ್ಲ ಸರ್, ಇಲ್ಲ, ಡಿಸೆಂಬರ್ ಅಂತ್ಯದೊಳಗೆ ಅದೇನಿದೆ ಜಾಗದ್ದು ಸುವ್ಯವಸ್ಥಿತವಾಗಿ ಸಮಸ್ಯೆ ಆಗ್ತದೆ ನೋಡ್ಕೊತೀವಿ.
ಒಂದು ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ
ಯಾಕಂದ್ರೆ ಈಗ ಮೊನ್ನೆ ಒಂದ್ಸಲಿ ಜ ಯಾರೋ ರಸ್ತೆನ ಒತ್ತುವರಿ ಮಾಡಿ ಮನೆ ಕಟ್ಟೋದ ಮಾಹಿತಿ ಬಂತು, ನಾವೆಲ್ಲ ಹೋಗಿದ್ದು. ಈಗ ಸಂಬಂಧಪಟ್ಟಂಗೆ ಲಾ ಈಗ ನೆಕ್ಸ್ಟ್ ವೀಕ್ ಮುಂದಿನ ವಾರ ಮೀಟಿಂಗ್ ಜನಬಾಡಿ ಮೀಟಿಂಗಲ್ಲಿ ಪ್ರಸ್ತಾಪ ಮಾಡಿ ಆ ಹಳ್ಳಿದು ಏನು ಸಮಸ್ಯೆ ಇದೆ ನಮ್ಮ ಕಡೆಯಿಂದ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಸರ್, ನಿಮ್ಗೆ ಈ ಅವರು ಮತ್ತೆ ಪೊಲೀಸ್ ಇಲಾಖೆ ಎರಡೂ ಕೂಡ ಅಲ್ಲಿ ಯಾವುದೇ ಕನ್ಸ್ಟ್ರಕ್ಷನ್ ಮಾಡಿಸ್ಬೇಡಿ ಅಂತ ಹೇಳಿಲ್ವಾ?
ಹೌದು ಸರ್, ಹೇಳಿದ್ದಾರೆ ಸರ್.
ನಡೀತಾ ಇಲ್ವಾ ಕನ್ಸ್ಟ್ರಕ್ಷನ್ಸು?
ಅಲ್ಲ ಸರ್, ನಾವು ನೋಡ್ದಂಗೆ ಅಲ್ಲಿ ಯಾವುದು ಯಾವ ಕಡೆ ಅರೆ ಲಾಸ್ಟ್.
ಸರ್, ನಾನು ಬೇಕಾದ್ರೆ ಫೋಟೋ ಕೊಡಬಲ್ಲೆ, ಯಾಕೆಂದ್ರೆ ನಡೀತಾ ಇದ್ದಾವೆ.
ಹಾಂ ಸರ್,
ಯಾಕೆ ಒಬ್ರಿಗೊಂಥರ ಒಬ್ರಿಗೊಂಥರ ಇದು ಮಾಡ್ತಾ ಇದೀರಾ? ಅವ್ರಿಗೆ ಮಾತ್ರ ನೋಟಿಸ್ ಅಲ್ಲ, ಕಟ್ಟಕ್ ಹೋದಂಗೆ ಬಡವ್ರಿಗೆ ನೋಟಿಸ್ ಕೊಡ್ತೀರಾ ಸ್ಟಾಪ್ ಮಾಡಿಸಿ ಅಂತ, ಇನ್ನು ಲ್ಯಾಂಡ್ ಲಾರ್ಡ್ಗಳು ಮಾತ್ರ ಕಟ್ತಾ ಇರ್ಬೋದಾ?
ಸರ್ ಅದು ನಮ್ಮ
ಸರ್, ಈಗ ಯಾರು ಕ್ಲಿಯರ್
ಆಗಿದೆ ಗೊತ್ತಾ ಸರ್? ಅಲ್ಲೇನಾಗುತ್ತೆ, ಇಪ್ಪತ್ತು ಸೈಟ್ನ ಮೊದಲೇ ಮೊದಲ ಎರಡನೇ ಬಾರಿ ಹಂಚ್ತಾರೆ, ನೂರ ಮೂವತ್ತೈದನ್ನ ಫಸ್ಟ್ ಬಾರಿ ಹಂಚ್ತಾರೆ. ಇಪ್ಪತ್ತು ಸೈಟ್ ಅವ್ರು ಮುಂದಕ್ಕೆ ಕಟ್ಕೋತಾರೆ, ನೂರ ಮೂವತ್ತೈದು ಹಿಂದಕ್ಕೆ ಬರ್ತಾರೆ. ಹಾಗಾಗಿ ಜಾಗ ಪ್ರಾಬ್ಲಮ್ ಆಗುತ್ತೆ. ಇಪ್ಪತ್ತು ಸೈಟ್ ಹಿಂಬರಹ ಇಲ್ಲ. ಈಗ ಎಲ್ರಿಗೂ ಕೂಡ ಜಾಗ ಸಿಕ್ಲಿ, ಇನ್ನು ಗೋಮಾಳ ಜಾಗ ಸಾಕಷ್ಟಿದೆ. ಆದ್ರೆ ಇವ್ರು ಗಡಿನೇ ಗುರ್ತಿಲ್ಲ. ಇವ್ರಿಗೆ ಸ್ಟಾರ್ಟಿಂಗ್ ಯಾವ್ದು ಎಂಡ್ ಯಾವ್ದು ಅಂತಾನೆ ಗೊತ್ತಿಲ್ಲ. ಇವ್ರು ಹೇಳೋದೇನೋ ಜಾಗ ನಿಮ್ದಲ್ಲ ಅಂತ ಹೇಳ್ ಕಳಿಸ್ತಾರೆ. ಇವ್ರು ಹೆಂಗ್ ಹೇಳ್ತಾರೆ ಜಾಗ ನಿಮ್ದಲ್ಲ ಅಂತ?
ಈಗ ನಮಗೆ ರೆವಿನ್ಯೂ ಇಲಾಖೆ ಇನ್ನ ಅದೇನು ನಾವು ಒತ್ತುವರಿ ಆಗಿದ್ದಾದ್ಮೇಲೆ ಇನ್ನ ನಾಲ್ಕು ಸೈಟ್ ಕೊಡ್ಬೇಕಲ್ವಾ?
ಹೌದು
ಇನ್ನು ಗೋಮಾಳ ಅಂತ ಹೇಳ್ತಾರಲ್ವಾ, ಅದಾದ್ಮೇಲೆ ಕೊಡ್ಲಿಕ್ಕೆ ಅವ್ರು ಗುರ್ತು ನಮಗೆ ಗುರ್ತು ಮಾಡ್ಲಿ, ಇಲ್ಲ ಈ ನಾಲ್ಕು ಸೈಟ್ ಇಲ್ಲಿ ತಗೊಳ್ಳಿ ಅಂದ್ಬಿಟ್ಟು ಅವ್ರು ನಮ್ಗೆ ಗುರ್ತುಪಡಿಸ್ಲಿ. ಬಟ್ ಇವಾಗ ಏನ್ ಇವಾಗ ಇವಾಗ ಲಿಟಿಗೇಷನ್ ಇದೆ ಅಲ್ವಾ, ಅಂತ ತನಕ
ಅಲ್ಲಿ ಸರಿ ಅಲ್ಲ ಸರಿ ಅಂದ್ರೆ ಅದೇ ಉಳ್ಳವರಿಗೆ ಇಲ್ಲದವರು ಆ ಥರ ಮಾಹಿತಿ ಹೇಳ್ತಿದ್ದಾರೆ.
ಹೌದು. ಈಗ
ಸರ್ ಹಂಗಲ್ಲ, ಇವರು ತಾ ಬರೀ ಇವಾಗ ಬರೆದ್ರು ಲೆಟರ್ನ ಮಾಡೋದಕ್ಕೋಸ್ಕರ ಪತ್ರಿಕೆಯಲ್ಲಿ ಯಾವಾಗ ಸುದ್ದಿ ಆಯ್ತು, ಟಪಾಲು ಕೊಟ್ಬಿಟ್ರು ಬಂದ್ಬಿಟ್ರು. ಈ ಅವ್ರ ಹತ್ರ ಸಮಸ್ಯೆ ಏನು ಅಂತ ಹೇಳಿಲ್ಲ ಇವರು.
ಈ- ಹೌದು, ಇ ಅವ್ರ ಮುಖಾಂತರ ನಾವು
ಇಲ್ಲ ಸರ್, ಸರ್ ಹಳೆಯ ಸರಿಗೆ ಮಾಹಿತಿ
ಸರ್ ನೀವು ಬರೀ ನೋಡಿ ಸರ್, ನಿಮ್ ಕಡತಕ್ಕೆ ಮಾತ್ರ ಡಾಕ್ಯುಮೆಂಟ್ ಮಾಡ್ಕೊಂಬೇಡಿ
ತಹಸೀಲ್ದಾರ್ ಅವ್ರ ಹತ್ರ ಹೋಗಿ ತಹಸೀಲ್ದಾರ್ ಹತ್ರ ಸಮಸ್ಯೆ
ಸರ್, ಹಳೆಯ ಸರ್ ನಿಮ್ಮ ಮುಂದೆ ಮಾಹಿತಿ ಕೊಟ್ಟ ಸರ್ ಒಂದಿನ.
ಸರ್. ನಿಮ್ ಕಡ್ ನೀವು ಮಾಡ್ಕೋತ್ರಿ, ನಿಮ್ ಕಡತಕ್ಕೆ ಅಷ್ಟೇ ಡಾಕ್ಯುಮೆಂಟ್ ಮಾಡ್ಕೋತಾ ಇದ್ದೀರಾ.
ಸರ್, ಗಂಗಾಧರ್ ಅವ್ರ ತಹಶೀಲ್ದಾರ್ ಲೆಟರ್ ಹಾಕೈತೆ, ಅವ್ರು ಬಂದಿಲ್ಲ.
ಕೊಡಿ ಸರ್ ಈಗ ಹಂಗ
ಇಲ್ಲ, ಈಗ ರೆಕಾರ್ಡ್ಸ್ ದಾಖಲೆ ಪರಿಶೀಲನೆ ಮಾಡಿ ನಿಮ್ಗೆ ಅದು ಸೂಕ್ತವಾಗಿ ಮಾಹಿತಿ ಕೊಡ್ತೀನಿ ಸರ್, ಅದನ್ನು ಕೊಡ್ತೀನಿ. ಇಲ್ಲಾಂದ್ರೆ ಡಿಸೆಂಬರ್ ಅಂತ ಟೈಮ್ ಕೊಡಿ. ಪ್ಲಸ್ ಅಂಗನವಾಡಿದು ಏನು ಅಂಗನವಾಡಿದು ಪರಿಹರಿಸ್ಬೇಕು ಆಯ್ತಿ, ಈ ತಾಲೂಕಾ ಗ್ರಾಮದ್ದು ಪ- ಸಮಸ್ಯೆ
ಕನ್ಸ್ಟ್ರಕ್ಷನ್ ಮಾಡ್ಸಿರೋದನ್ನ ಸ್ಟಾಪ್ ಮಾಡ್ಸಕ್ಕೆ
ಅಲ್ಲಿವರೆಗೂ ನಿಮ್ಗೆ ಪೊಲೀಸ್ ಇಲಾಖೆ ಹೇಳಿದೆ
ಪರಿಹರಿಸ್ತೀನಿ.
ಇದು ನಿನ್ನೆ ಮೊನ್ನೆ ಸಮಸ್ಯೆ ಅಲ್ಲ, ಸುಮಾರು ನಾಲ್ಕೈದು ವರ್ಷದಿಂದ ಇರೋ ಸಮಸ್ಯೆ. ಆಗ್ಲೇ ಈಗಾಗಲೇ ತಹಸೀಲ್ದಾರ್ಗೆ ಲೆಟರ್ ಹಾಕೈತೆ, ಇವ್ರ್ ಮಾಹಿತಿ ಇಲ್ಲ ಈವರೆಗೆ ಪಿ ಡಿ ಅವ್ರಿಗೆ.
ಅಲ್ಲ. ಈಗ ಸರ್ ಪೊಲೀಸ್ ಇಲಾಖೆ ಹೇಳಿದೆ ಲ್ಯಾಂಡ್ ಆರ್ಡರ್ ಇಶ್ಯೂ ಕ್ರಿಯೇಟ್ ಆಗ್ತಾ ಇದೆ, ಸ್ಟಾಪ್ ಮಾಡಿಸಿ ಕನ್ಸ್ಟ್ರಕ್ಷನ್ ಅಂತ ಹೇಳಿದ್ದಾರೆ. ಇವ್ರು ಮಾತ್ರ ಕಟ್ಸ್ತಾ ಇದಾರಲ್ಲ, ಇದ್ಯಾವ ನ್ಯಾಯ
ಸರ್ ಇಲ್ಲ ಸರ್, ಯಾವುದು ನಾನು ಕಳಿಸ್ತಿಲ್ಲ ಸರ್.
ಸರ್, ಎಲ್ಲಾ ದಾಖಲೆ ಒಬ್ರಿಗೊಂದು ಒಬ್ರಿಗೊಂದು ಬೇಡ, ಉಳ್ಳವ್ರಿಗೆ ಅಂತ ಹೇಳಿದ್ರಲ್ಲ, ಎಲ್ಲರೂ ಒಂದೇನೆ. ದಯಮಾಡಿ ಅವ್ರು ಹೇಳಿದ ಮೇಕೆ ಎಲ್ಲಾ ಪರಿಶೀಲನೆ ಮಾಡೋರು ಯಾರು ಕನ್ಸ್ಟ್ರಕ್ಷನ್ ಮಾಡಬೇಡಿ ಅಂತ ನಿಮ್ಮ ಪಂಚಾಯತಿಯಿಂದ ಇದು ಕಳಿಸಿ ಸರ್.
ಬಸವನಗರ ಮಂಜುನಾಥ್ ಎಲ್ಲಪ್ಪ, ವಾಟರ್ ಮ್ಯಾನ್ ಮಂಜುನಾಥ್, ಮಂಜುನಾಥ್ ಇಲ್ಲಿ ಕರೀರಿ.
ಇದನ್ನ ನೋಟ್ ಮಾಡ್ಕೊಳ್ಳಿ ಸರ್.
ಕರೆಕ್ಟಾಗಿರೋರ್ದು ಲಿಟಿಗೇಷನ್ ಲಿಟಿಗೇಷನ್ ಇರೋಂಥವು ಮಾತ್ರ ಈಗ.
ಇಲ್ಲಿ ಕರೀರಿ.
ಸರ್? ಇಡೀ ಲೇಔಟ್ ಲಿಟಿಗೇಷನ್ ಇವ್ರ ಪ್ರಕಾರ. ಇವ್ರಿಗೆ ಗಡಿ ಗೊತ್ತಿಲ್ಲ, ಇವ್ರಿಗೆ ಸ್ಟಾರ್ಟಿಂಗ್ ಯಾವ್ದು ಎಂಡ್ ಯಾವ್ದು ಅಂತಾನೆ ಗೊತ್ತಿಲ್ಲ.
ಇರೋಕೆ ಹೇಳಿದ್ರು ಎಲ್ಲಾದ್ರೂ
ಸರ್ವೆ ನಂಬರ್ ಇವ್ರು ಹೇಳ್ತಿರೋ ಪ್ರಕಾರ ಇಡೀ ಲೇಔಟ್ ಲಿಟಿಗೇಷನ್.
ಐತೆ. ಆ, ಅದನ್ನೇ ಹೇಳಿದ್ರು.
ಅವ್ರಿಗೆ ಚರ್ಮದ ಕಾಯಿಲೆ ಬಂತು, ಅನಾರೋಗ್ಯ ಆಯ್ತು, ಅವರು ಮರಣ ಹೊಂದಿದ್ರು. ಅವ್ರ ಕುಟುಂಬಸ್ಥರೆಲ್ಲರೂ ಇವತ್ತು ಅನಾರೋಗ್ಯದಿಂದ ತುತ್ತಾಗಿ ನರಳ್ತಾ ಇದ್ದಾರೆ. ತದನಂತರ ಅವರು ಮರಣ ಹೊಂದ ನಂತರ ಅವ್ರ ಕುಟುಂಬದ ಹಿರಿಯ ಪುತ್ರರಾದಂಥ ರಾಜಣ್ಣ ಅನ್ನೋರು ಆ ಗುಂಡಿನ ತೆರವುಗೊಳಿಸಿ ಆ ನೀರನ್ನ ಎಲ್ಲಿ ತಗೊಂಡೋಗ್ಬೇಕಂತ ಅವ್ರಿಗೆ ಗೊತ್ತಾಗ್ದಿರ ಏನಾಗಿದೆ, ಅವ್ಯವಸ್ಥೆ ಆಗಿ ಸುಮಾರು ಎರಡು ಎಕರೆ ಜಮೀನಲ್ಲಿ ನೀರು ನಿಂತ್ಕೊಂಡಿದೆ. ಈ ಮಧ್ಯದಲ್ಲಿ ಎರಡು ವರ್ಷದ ಹಿಂದೆ ಇದೇ ಚಿಕ್ಕಣ್ಣಸ್ವಾಮಿನವರು ಸಿಮೆಂಟ್ ವ್ಯಾಪಾರಸ್ಥರು ಬಂದು ನಮ್ಮನ್ನು ಮನವಿ ಮಾಡ್ಕೊಂಡ್ರು, ಈ ನೀರು ನಮ್ಗೆ ರೋಡಲ್ಲಿ ಹೋಗಕ್ಕೆ ಯಥೇಚ್ಛವಾಗಿ ನೀರು ಬರ್ತಾ ಇದೆ, ನಿಮ್ ತೋಟದೊಳಗೆ ತಗೊಂಡೋಗಿ ಸ್ವಲ್ಪ ದಿನ ಒಂದು ಹಳ್ಳ ಹೋಗುತ್ತೆ, ಹಳ್ಳಕ್ಕೆ ಒಂದು ಸಂಪರ್ಕ ಮಾಡ್ಕೊಡಿ ಅಂತ. ಅವರ ಮನವಿನ ಆಧರಿಸಿ ನಾನೇನ್ ಮಾಡಿದೆ, ನಮ್ಮ ತೋಟದೊಳಗಡೆ ಆ ನೀರು ಯಥೇಚ್ಛವಾಗಿ ನೀರು ಹೋಗ್ಲಿ ಅಂತ ನಾವು ತಾತ್ಕಾಲಿಕವಾಗಿ ಅದನ್ನು ಮಾಡಿಕೊಟ್ಟಿದ್ವಿ. ಇದು ಯಾವಾಗ ಈ ಸಮಸ್ಯೆ ಉದ್ ಉದ್ಭವ ಆಗಿ ಉಲ್ಬಣ ಆಯ್ತೋ, ನಾನು ಗ್ರಾಮ ಪಂಚಾಯತಿಗೆ, ಪಿ ಡಿ ಅವ್ರಿಗೆ, ಸಂಬಂಧಪಟ್ಟ ಸದಸ್ಯರಿಗೆ ಎಲ್ಲರ ಗಮನಕ್ಕೂ ತಂದು, ಅಧ್ಯಕ್ಷರ ಗಮನಕ್ಕೆ ತಂದು, ಇದು ಕೂಡಲೇ ಏನಾದ್ರು ಪರಿಹಾರ ಮಾಡ್ಬೇಕಂತ ಸುಮಾರು ದಿನದಿಂದ ಕೇಳ್ಕೊತಾ ಇದೀವಿ. ಇದು ಅನಿವಾರ್ಯ ಆಗಿ ಏನಾಗಿದೆ, ಆ ಕುಟುಂಬಸ್ಥರು ಎಲ್ಲರೂ ನರಳ್ತಾ ಇರೋದ್ರಿಂದ ಅದನ್ನ ನಮ್ಮ ತೋಟದೊಳಗೆ ಬಂದು ಸುಮಾರು ಹತ್ತು ಮರಗಳು, ಇವತ್ತು ಏನ್ ತೋಟಗಾರಿಕೆ ಇಲಾಖೆ ಇದ್ದಾರೆ ಕರ್ಕೊಂಡು ತೋರಿಸಿ, ಹತ್ತು ತೆಂಗಿನ ಮರ ಪೂರ್ತಿ ಹೊರಟೋಯ್ತು. ಇಷ್ಟೆಲ್ಲ ಆದ್ರೂ ಅಧಿಕಾರಿಗಳು ಗಮನಕ್ಕೆ ತಂದ್ರು ಇವ್ರು ಮಾಡದೇ ಇದ್ದಾಗ ನಾವು ಅವ್ರು ಕೇಳ್ಕೊಂಡ್ರಂತ ಒಂದು ತುರ್ತಾಗಿ ಸ್ವಲ್ಪ ದಿನಕ್ಕೆ ಮಾತ್ರ ನಮ್ಮ ತೋಟದೊಳಗೆ ನೀರು ಹೋಗೋದಕ್ಕೆ ಅವಕಾಶ ಕೊಟ್ಟಿದ್ವಿ. ಯಾವಾಗ ಇವ್ರು ಯಾರು ಕ್ರಮ ತಗೊಳ್ಳಿಲ್ವೋ ನಾವು ಈ ಮುಖಾಂತರವಾಗಿ ನಾವು ಮುಚ್ತಾ ಇದೀವಿ ಅಂತ ಹೇಳಿ ಮುಚ್ಚಿದೀವಿ. ಅದು.
ಒಂದು ಡಿ ಪಿ ಆರ್ ಅಂತ ಮಾಡಿ ಇದು ಮಾಡಿ ಎಲ್ಲ ಎಲ್ಲಿ ಎಷ್ಟು ಪಾಯಿಂಟ್ ಇದಾವೋ ಅಷ್ಟಕ್ಕೆಲ್ಲ ಟ್ಯಾಪ್ ಮಾಡಿದ್ದೀವಿ sir. F A T C ಮಾಡಿದ್ದೀವಿ. ಇನ್ನೂ ಹೆಚ್ಚಿನಾಗಿ ಎಲ್ಲೆಲ್ಲಿ ಆಗಿಲ್ಲ ಅಂಥವಕ್ಕೆ ನಾವು ಸ ಮಾಹಿತಿ ತಗೊಂಡು ಇದು ಮಾಡಿ ನಾವು ಸೇರಿಸಿ ಇದು ಮಾಡಿ ಪ್ಲಾನ್ ಮಾಡಿಸ್ತೀವಿ ಸರ್, ಮಾಡ್ತೀವಿ ಸರ್.
ಸರ್, ಸರಿಯಾಗಿ ಮಾಡ್ತಿಲ್ವಂತೆ ನೋಡಿ, ಅದು ಹೇಳ್ತಾ ಇದ್ದಾರೆ. ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇರೋದು ಅವರು, ಕ್ವಾಲಿಟಿ ಇಲ್ಲ ಅಂತ.
ಸರಿ ಸರ್, ಅದನ್ನು ಸರಿ ಮಾಡಿಕೊಂಡು
ಸರ್, ಎಷ್ಟು ಊರಲ್ಲಿ ಕ್ಲಿಯರ್ ಆಗಿ ಮಾಡಿದ್ದೀರಾ? ಎಷ್ಟು ಊರಲ್ಲಿ ಮಾಡಿದ್ದೀರಾ?
ಸರ್.
ಈ ಊರಲ್ಲಿ ಮಾಡಿ, ಮಾಡೋದ್ ಬೇಡ ಅಂತ ಹೇಳ್ತಿಲ್ಲ. ಎಷ್ಟು ಊರಲ್ಲಿ ಕ್ಲಿಯರ್ ಆಗಿ ಮಾಡಿದ್ದೀರಾ ನೀವು? ನೀವು?
ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಟೋಲ್ ಸಮೀಪದ ಗೂಬೆಕಲ್ಲಮ್ಮ ದೇವಸ್ಥಾನದ ಪಕ್ಕದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಸರ್ವಿಸ್ ರಸ್ತೆಗೆ ತಡೆಗೋಡೆ ಹಾಕಿದ್ದು, ರಜಾ ದಿನಗಳಲ್ಲಿ ಹೆದ್ದಾರಿಯಲ್ಲಿ ಹೋಗಬೇಕಾದ ವಾಹನಗಳು ಬದಲಿ ಮಾರ್ಗವಾದ ಎಂಟಗಾನಹಳ್ಳಿ ಗ್ರಾಮದ ಮಾರ್ಗ ಬರುತ್ತಿದ್ದು, ಇತ್ತೀಚೆಗೆ ವಾಹನ ದಟ್ಟಣೆಯಿಂದ ಹೆಚ್ಚು ಅಪಘಾತಗಳು ಸಂಭವಿಸುತ್ತಿವೆ. ಆದ್ದರಿಂದ ಕೆಲವೇ ದಿನಗಳಲ್ಲಿ ನಮ್ಮ ಮುಂದಾಳತ್ವದಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಿ ರಸ್ತೆಯ ತಡೆಗೋಡೆ ತೆರವುಗೊಳಿಸಿ ಸ್ಥಳೀಯರ ಓಡಾಟಕ್ಕೆ ಅನುವು ಮಾಡಿಕೊಡುತ್ತೇವೆ ಎಂದರು.
ಏಳು ಸಮಸ್ಯೆಗಳು ಬರ್ಸಿದೀವಿ ನಾವು ಲೆಕ್ಚರಲ್ಲಿ. ಯಾವ ಯಾವ್ದು ಬಗೆಹರಿಸಿದ್ದೀರಾ ಅದರಲ್ಲಿ?
ಸರ್, ಈಗ ಅದರಲ್ಲಿ ಮೂರು ಪಾಯಿಂಟ್ ನಾವು ಅರ್ಜಿ ಕೊಟ್ಟಿದ್ದು ದೇವಸ್ಥಾನಕ್ಕೆ ಆ ರಸ್ತೆ ಉಚ್ಕೊಡಿ ಅಂತ ಬರ್ದಿದ್ದೀವಿ.
ಓಕೆ,
ಅದಾದ್ಮೇಲೆ ಮತ್ತೆ ಇನ್ನೊಂದು ದೇವಸ್ಥಾನ ಮುಂದೆ ಚರಂಡಿ ಬೇಕು ಅಂದ್ರಲ್ಲ, ಅದೇ ಗ್ರಾಮ ಸಭೆಯಲ್ಲಿ ಹಾಕೊಂಡು ರೆಡಿ
ಆ ದಾಖಲೆಗಳು ಸಿಗ್ಬೋದಾ ನನಗೆ? ಏನೇನು ಕೊಟ್ಟಿದ್ದೀರಾ ನೀವು ತಹಶೀಲ್ದಾರಿಗೆ ಅನ್ನಂತ ಹೇಳಿ.
ಅಲ್ಲ, ಅದಕ್ಕೆ ಕೊಟ್ಟಿರೋ ಪ್ರತಿ ಕೊಡ್ತೀವಿ ಸರ್ ಆಫೀಸಲ್ಲಿ. ಅವತ್ತೇ ನಿಮ್ಗೆ ವಾಟ್ಸಪ್ ಮಾಡಿ ಬೇಡ ಅಂದಲ್ಲ ಕೇಳ್ತೀವಿ.
ಆಯ್ತು, ಇದು ಕೊರಟಗೆರೆದು ನೋಡಿ, ಇಲ್ಲಿ ಎಲ್ಲರಿಗೂ ಬೇಕಾದ್ರೆ ಒಂದ್ಸರಿ ನೋಡ್ಬೋದು. ಇಲ್ಲಿ ನೋಡಿ, ಚರಂಡಿದು ಇದು ಕೊರಟಗೆರೆ ಒಂದು ಚರಂಡಿ. ನೀವು ಪಿ ಡಿ ಅವರೇ ಹೋಗಿ ಅಲ್ಲಿ ಸೆಪ್ಟಿಕ್ ಕ್ಲೀನ್ ಮಾಡಿಸಿದ್ದೀರ. ಸಮಸ್ಯೆ ಅಂತ ದಯವಿಟ್ಟು ಸಭೆಗೆ ನೀವು ನೀವು ತಿಳಿಸ್ಬೇಕು.
ಅದು ಹೇಳ್ತಿ ಹೇಳ್ತೀವಿ, ಅದು ವಿಚಾರ ಹೇಳ್ತೀವಿ. ಲಾಸ್ಟ್ ಸಲ ಏನು ಮಾಡಿದ್ದಾರೆ, ಅದು ಎರಡು ವರ್ಷ ಮೂರು ವರ್ಷ ಮುಂಚೆ ಅದನ್ನ ಚರಂಡಿಯಲ್ಲಿ ಮಾಡಿ ಚರಂಡಿ ಕಾಮಗಾರಿ ಮಾಡಿದ್ದಾರೆ. ಅದು ಕ್ಲೀನಾಗಿ ತಾಂತ್ರಿಕವಾಗಿ ಮಾಡದ ಕಾರಣ ಎರಡೂ ಕಡೆ ನೀರು ಬಂದು ಒಂದೇ ಕಡೆ ಸ್ಟೋರ್ ಆಗಿ ತುಂಬಾಗಿತ್ತು. ಆ ಸಂಬಂಧಪಟ್ಟ ನಮಗೆ ಲೆಟ್ರ್ ಬ ಕರೆ ಮುಖಾಂತರ ಬಂತು, ಅದನ್ನ ಕ್ಲೀನ್ ಮಾಡಿಸಿ ಅಂತ. ನಾವು ಅದನ್ನ ಕರೆಸಿ ಕ್ಲೀನ್ ಮಾಡಿಸ್ತು. ಅದಕ್ಕೆ ಸಂಬಂಧಪಟ್ಟ ಮೆಂಬರ್ಗೂ ಹೇಳಿದ್ದೀವಿ, ಅದನ್ನ ಸಹ ಕ್ರಿಯೋಜನ ರೆಡಿ ಮಾಡಿದ್ದಾರೆ. ಅದಕ್ಕೇನು ಕೆಳಗಡೆ ಮಡ್ಡಿ ಹಾಕ್ಬಿಟ್ಟು ಒಂದ್ ಕಡೆ ಸ್ಲೋಪ್ ಆಗಬೇಕು ಅಂತ ಮಾಡೋದಕ್ಕೆ ಅದಕ್ಕೆ ಪ್ರಸ್ತಾಪ ಆಗಿದೆ. ಈ ಗ್ರಾಮ ಸಭೆಯಲ್ಲಿ ಮಾಡ್ಕೊಳ್ಳೋದ ಮಾಡ್ಕೊಡ್ತೀವಿ. ಅಧ್ಯಕ್ಷ ಅದಕ್ಕೆ ಅವತ್ತ ಇರ್ತಕ್ಕಂಥ ವಾರ್ಡ್ ಸದಸ್ಯರಿಗೂ ಮಾಹಿತಿ ಕೊಟ್ಟಿದ್ರು.
ಇದೇ ಉತ್ತರ ಇದೆ, ಅದು ಮಾಡೋಕ್ಕಾಗ್ಲಿಲ್ಲ, ಸಮಯಾವಕಾಶ ಸಿಗ್ಲಿಲ್ಲ, ಟೈಮ್ ಆಗೋಯ್ತು. ಇದೇನಂದ್ರೆ ಇದು ಇವಾಗಿನ ಸಮಸ್ಯೆ ಅಲ್ಲ, ತುಂಬಾ ಹಳೆ ಸಮಸ್ಯೆ.
ಹೌದು ಹೌದು ಹೌದು
ಈಗ ಈಗ ಎಂಟ್ಗಾನಲ್ಲಿ ಒಂದು ಸಮಸ್ಯೆ ಆಗಿದೆ ಅಲ್ವಾ, ಇಷ್ಟೊತ್ತು ಡಿಸ್ಕಷನ್ ಆಯ್ತು.
ಹೌದು
ಇದು ಸಣ್ಣ ಸಮಸ್ಯೆ ಇವಾಗ. ಇದು ಇದೇ ತರ ಕಂಟಿನ್ಯೂ ಆದ್ರೆ ನೆಕ್ಸ್ಟ್ ಎಂಟ್ಗಾಳಿ ಸಮಸ್ಯೆ ತರ ಆಗುತ್ತೆ, ಯಾರಿಗಾದ್ರೂ ಅಲ್ಲ.
ಇಲ್ಲ ಇಲ್ಲ ಆ ವಿಚಾರ ಹೌದು ಹೌದು ಹ್ಞೂ
ಈಗ ನೋಡಿ, ಇದು ಏಳೆಂಟು ವರ್ಷದ ಸಮಸ್ಯೆ ಇದು. ಆ ತರ ಚರಂಡಿಲಿ ನೀರ್ ನಿಂತಿದೆ.
ಹಾಂ
ಗ್ರಾಮ ನೈರ್ಮಲ್ಯದಲ್ಲಿ ಒಂದ್ ಲಕ್ಷ ರೂಪಾಯಿ ದುಡ್ಡು ಕ್ಲೈಮ್ ಆಗಿದೆ. ನೋಡಿ, ಇದು ರೀಸೆಂಟ್ ಫೋಟೋ ಇದು.
ಅದೇ ಅದೇ ಯಾವ್ದು ಸಂಬಂಧಪಟ್ಟ ಹೌದು ಹೌದು ಅಲ್ಲಿ ತಾಂತ್ರಿಕವಾಗಿ ನೀರು ಎರಡು ಕಡೆ ಅದೇ ಅದೇನೆ
ಇವಾಗ ಇವಾಗ ಹೋದ್ರು ಇವಾಗ್ಲೂ ಅದೇ ತರ ಇದೆ ಅಲ್ಲಿ ಸಮಸ್ಯೆ. ನನಗೆ ಆಶ್ಚರ್ಯ ಆಯ್ತು. ನೀವು ಪಿ ಡಿ ಓ ಹೋಗಿ, ನೀವು ಸರ್ಕಾರ ನೇಮಿಸಿರೋ ತುಂಬಾ ಕೆಲಸಗಳಿರ್ತವೆ ನಿಮ್ಗೆ. ನೀವು ಹೋಗ್ಬಿಟ್ಟು ಅಲ್ಲಿ ಸೆಪ್ಟಿಕ್ ಕ್ಲೀನರ್ ತಗೊಂಡೋಗಿ ಅಲ್ಲಿ ಕ್ಲೀನ್ ಮಾಡಿಸ್ಬೇಕು ಅಂದ್ರೆ ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ನಿಜವಾಗ್ಲೂ ದೊಡ್ಡ ಸಮಸ್ಯೆ ಆಗುತ್ತೆ.
ಮಾಡ್ದು ಅಲ್ಲಿ. ಹಾಂ ಸರ್, ಇಲ್ಲ.
ಅದನ್ನು ನೆಕ್ಸ್ಟ್ ಊರುಗಳೆಲ್ಲ ಏರ್ಪೋರ್ಟ್ ಬರ್ತಾ ಇದೆ ಅಂತ ಇದ್ರೆ ಏನೇನೋ ದೊಡ್ಡ ದೊಡ್ಡ ಅಭಿವೃದ್ಧಿಗಳು ನಡೀತವೆ.
ಪಾಪ್ಯುಲೇಷನ್ ಜಾಸ್ತಿ ಆದಾಗ ಅದು ಅದೇ ತರ ಸಮಸ್ಯೆ ಆಗುತ್ತೆ. ದಯವಿಟ್ಟು ಏನು ಬಗೆಹರಿಸ್ಬೋದು ಆದಷ್ಟು ಬೇಗ. ಕ್ರಿಯಾಯೋಜನೆ ಸೇರಿಸಿದೀವಿ ಅಂತ ಹೇಳ್ತೀರಾ, ಅದು ಮಾಮೂಲಿ ಅದೇ ಆನ್ಸರ್ ಕೇಳಿ ಕೇಳಿ ಸಾಕಾಗಿದೆ.
ಇಲ್ಲ ಇಲ್ಲ ಸರ್,
ಅದಕ್ಕೆ ಮುಂಚೆ ವಾರ್ಡ್ ಸಭೆ, ಅದಕ್ಕೆ ಮುಂಚೆ ವಾರ್ಡ್ ಸಭೆಯಲ್ಲಿ ಎಲ್ಲ ಬೇಕಾದ್ರೆ ಲೆಡ್ಜರ್ ತೆಗೆದು ನೋಡಿಸಿ ಆ ಸಮಸ್ಯೆ ಬರ್ಸಿದ್ದಾರೆ, ಕ್ಲಿಯರ್ ಆಗಿಲ್ಲ.
ಇಲ್ಲ ಸರ್, ಈಗ ನಾನು ನಿಮ್ಮ ಮಾತು ಕೇಳ್ತೀನಿ. ಕಳೆದ ಗ್ರಾ ವಾಟ್ಸಪ್ಗಿಂತ ಒಂದ್ಸರಿ ಕರೆ ಬಂತು, ಮತ್ತೆ ಇನ್ನೊಂದು ಕಡೆ ಕರೆ ಬಂತು.
ಸ್ಕೂಲ್ ಪಕ್ಕದಲ್ಲಿ ಜಾಗ ಇದೆ, ಪ್ರಾವಿಷನ್ ಮಾಡಕ್ಕೆ ಅಂತೇಳಿ ಅವಕಾಶ ಇದೆ ಅಂತ ಹೇಳಿ ಬಂದಿದ್ದಾರೆ.
ಹೌದು ಹಾಂ ಸರ್.
ದಯವಿಟ್ಟು ಅದನ್ನ ಬೇಗ ಸಮಸ್ಯೆ ಬಗೆಹರಿಸ್ಕೊಟ್ರೆ ಆಮೇಲೆ ಇದು ಆಯ್ತು, ನೀವು ಓಕೆ ಇದನ್ನ ಸ್ಪಂದಿಸಿದಿರಾ, ನಿಮ್ಗೆ ಧನ್ಯವಾದ.
ಇಲ್ಲ
ನೆಕ್ಸ್ಟ್ ಏನ್ ಇನ್ನ ಹದಿನೈದು ಸಮಸ್ಯೆನ ಬರ್ಸಿದೀವಿ ವಾಟ್ಸಪ್ ಅಲ್ಲಿ, ಅದ್ರ ದಯವಿಟ್ಟು ಅದನ್ನ ಏನು ಇದು ಮಾಡಿದೀರಾ ಕ್ಲಿಯರ್.
ಹಾಂ ಸರ್.
ರೋಡ್ ಇದು ಭಟ್ರಳ್ಳಿ ರೋಡ್ ಏರಿ ಮೇಲೆ ಕ್ಲೀನ್ ಮಾಡಿಸಿದೀರಾ ಅಷ್ಟೇನೆ.
ಹೌದು.
ಅದ್ ಬಿಟ್ರೆ ಇನ್ಯಾವುದೋ ಕ್ಲಿಯರ್ ಆಗಿಲ್ಲ ನನ್ನ ಪ್ರಕಾರ.
ನಮಸ್ತೆ, ನಾನು ರಾಹುಲ್ ಗೌಡ ಎಚ್ ಎ, ಎಂಟಗಾಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಇಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತ ಐದನೇ ಸಾಲಿನ ಗ್ರಾಮ ಸಭೆಯನ್ನ ಆ, ಅತಿ ಯಶಸ್ವಿಯಾಗಿ ಎಂಟಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಂಟಗಾನಹಳ್ಳಿ ಗ್ರಾಮದಲ್ಲಿ ನೆರವೇರಿಸಿದ್ದೀವಿ. ಇವತ್ತು ಎಲ್ಲ ಗ್ರಾಮಗಳಿಂದ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು ಹಾಗೂ ಎಲ್ಲ ಅಂಗನವಾಡಿಗಳ ಕಾರ್ಯಕರ್ತರು ಎಲ್ಲರೂ ಭಾಗಿಯಾಗಿದ್ದರು. ಹೆಚ್ಚಿನದಾಗಿ ನೈರ್ಮಲ್ಯದ ಕಡೆ ಗಮನ ಕೊಡಿ ಅಂತ ಎಲ್ಲ ಗ್ರಾಮಸ್ಥರು ಕೇಳ್ಕೊಂಡಿದ್ದಾರೆ. ಅದು ತುರ್ತಾಗಿ ಮುಂದಿನ ವಾರದಲ್ಲಿ ಒಂದು ಆಕ್ಷನ್ ಪ್ಲಾನ್ ಎಲ್ಲ ನಿಯೋಜನೆ ಮಾಡಿ ಅತಿ ತುರ್ತಾಗಿ ಒಂದು ಗ್ರಾಮ ನೈರ್ಮಲ್ಯದ ಕೆಲಸ ಕಾರ್ಯಗಳನ್ನು ಮುಗಿಸ್ತೀವಿ ಅಂತ ಜನರಿಗೆ ಮಾಹಿತಿ ಕೊಟ್ಟಿದ್ದೀವಿ.
ಸ್ವಲ್ಪ ಗಲಾಟೆ ಆಯ್ತು.
ಸಹಜ, ಈಗ ಜನಗಳಿಗೆ ಗ್ರಾಮ ಸಭೆ
ಅಲ್ಲಲ್ಲ ಸ ಗಲಾಟೆದು ಜೆ
ಏನ್
ಗ್ರಾ
ಜೆ ಎಂ ವಿಚಾರ, ಜೆ ಜೆ ಎಂ.
ಏನ್ ವಿಚಾರವಾಗಿ ಈಗ?
ಜೆ ಜೆ ಎಂ ವಿಚಾರ ಅಂತಂದ್ರೆ ನಿಮ್ಗೆ ಗೊತ್ತು, ಜಲ್ ಜೀವನ್ ಮಿಷನ್ ಅಲ್ಲಿ ಕಾಂಟ್ರಾಕ್ಟರ್ಗಳು ಬಂದು ಕೆಲಸ ಮಾಡ್ತಾ ಇಲ್ಲ ಸರಿಯಾಗಿ. ಅವ್ರು ಏನ್ ಹೇಳ್ತಾ ಇದ್ದಾರೆ, ಇದು ರಾಷ್ಟ್ರೀಯ ಒಂದು ಪಾಲಿಸಿ, ಅಲ್ಲಿಂದ ನಮ್ಗೇನೋ ಕೆಲವೊಂದು ಅಡಚಣೆಗಳಾಗ್ತಾ ಇದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಹಾಗೂ ಕೆಲವೊಂದು ಗ್ರಾಮಗಳಲ್ಲಿ ಇನ್ನೂ ನಾವು ಓವರ್ ಹೆಡ್ ಟ್ಯಾಂಕ್ಗೆ ಜಾಗನ ಗುರುತಿಸ್ಕೊಟ್ಟಕ್ಕಾಗಿಲ್ಲ. ಹಾಗೂ ಇಲ್ಲಿ ಪಂಚಾಯತಿಯಿಂದ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗದೆ ಇರೋದಕ್ಕೆ ನಾವು ಯಾವುದೇ ಎನ್ ಒ ಸಿನ ಇಶ್ಯೂ ಮಾಡಿಲ್ಲ. ಸೊ ಹಾಗಾಗಿ ಒಂದು ಸಣ್ಣ ಪುಟ್ಟ ಗೊಂದಲಗಳಾಗಿದೆ ಹೊರತು ಬೇರೆ ಎಲ್ಲ ಸುಗಮವಾಗಿ ನಡ್ಕೊಂಡು ಹೋಗಿದೆ. ಯಶಸ್ವಿಯಾಗಿ ಗ್ರಾಮ ಸಭೆಯನ್ನ ನಡೆಸ್ಕೊಟ್ಟಿದ್ವಿ.
ಈಗ ರಾಜಕಾಲುವೆ ನೀರು ಡೈರೆಕ್ಟ್ ಆಗಿ ತೋಟಗಳಿಗೆ ಹೋಗ್ತಾ ಇದೆ.
ಹೌದು.
ನಾವು ಒಬ್ಬರೇ ಜವಾಬ್ದಾರಿಯಾಗಿ ನಮ್ ತೋಟಗಳಿಗೆ ಬಂದ್ರೆ ಯಾವ ತರ ಎಲ್ಲ ಒಂದ್ ಕಡೆ ಇದ್ ಮಾಡಿ ಅಂತ ಅಂದ್ಬಿಟ್ಟು.
ನೋಡಿ, ಹಿಂದಿನ ಸಂದರ್ಭದಲ್ಲಿ ಎಂಟಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಹಿಂದೆ ಒಂದು ಊರಿನವರೇ ಎಲ್ಲ ಒಪ್ಕೊಂಡು ಏನ್ ಮಾಡಿರ್ತಾರೆ, ನಮ್ಮ ನಮ್ಮ ಜಾಗಗಳಲ್ಲೇ ಹೋಗ್ಲಿ ಅಂತ ಒಪ್ಕೊಂಡಿರ್ತಾರೆ. ಆದ್ರೆ ಇವತ್ತು ಕಾಲ ಬೆಳೆದಿದೆ, ಇವತ್ತು ಆಧುನಿಕತೆ ಬ ರೀತಿಲಿ ನಮ್ಗೆ ಚರಂಡಿ ಮಾಡ್ಕೊಡಿ ಅಂತ ಕೇಳಿದ್ದಾರೆ. ಅದಕ್ಕೆ ಎರಡಿಗೂ ಮಾರ್ಗಸೂಚಿನ ನಾವೇ ನಮ್ಮ ಪಂಚಾಯತಿ ವತಿಯಿಂದ ನಿರ್ಣಯ ಮಾಡಿದ್ದೀವಿ. ಒಂದು S T P green energy ಮುಖಾಂತರ ನಾವು ಸೋಲಾರ್ ಪ್ಯಾನಲ್ಸ್ ಹಾಕಿ ಎಸ್ ಟಿ ಪಿ ಮಾಡೋಣ ಅಂತ ಒಂದು ಒಂದು ಆದ್ಯತೆ ಕೊಡೋಣ ಅಂತ ಅಂದ್ಬಿಟ್ಟು ಅದೊಂದು ಮನ್ಸು ಮಾಡಿದೀವಿ. ಅಕಸ್ಮಾತ್ ಅದು ನಮಗೆ ಆಗ್ಲಿಲ್ಲ ಅಂತ ಅಂದಿದ್ದ ಸಂದರ್ಭದಲ್ಲಿ ಸಿ ಸಿ ಡ್ರೈನ್ ಮಾಡಿಬಿಟ್ಟು ಆ ಒಂದು ಚರಂಡಿ ಕಾಮಗಾರಿಯನ್ನು ಸಂಪೂರ್ಣವಾಗಿ ಮುಗಿಸಿ ಯಾವುದೇ ರೀತಿ ಊರಿಗೆ ತೊಂದರೆ ಆಗ್ದಿಲ್ದಂಗೆ ಕೆಲಸ ಕಾಮಗಾರಿಗಳನ್ನ ಮುಗಿಸ್ಕೊಡ್ತೀವಿ.
ಆಮೇಲೆ ಗ್ರಾಮದಲ್ಲಿ ಹೈವೇನಲ್ಲಿ ಹೋಗೋಂತ ವಾಹನಗಳು ಗ್ರಾಮದಲ್ಲಿ ಬರ್ತವೆ ಅನ್ನೋದೊಂದು ಚರ್ಚೆ ಆಯ್ತು.
ಹೌದು, ನಿಮ್ಗೆ ಗೊತ್ತಿರ್ಬೋದು, ಇವತ್ತಿನ ದಿನಗಳಲ್ಲಿ N H highway seventy five ಅಲ್ಲಿ ವಾಹನ ದಟ್ಟಣೆ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಶನಿವಾರ, ಶುಕ್ರವಾರ, ಭಾನುವಾರ ಬಂತು ಅಂತಂದ್ರೆ ಅತಿ ಐದು ಪಟ್ಟು ಜಾಸ್ತಿ ಗಾಡಿಗಳು ಹೋಗ್ತಾ ಇದೆ. ಯಾಕಂದ್ರೆ ಏನು ಮಾಡೋಕ್ಕಾಗಲ್ಲ, ಅದನ್ನ ನಾವು ತಡಿಲಿಕ್ಕಾಗಲ್ಲ. ನಾವು ಸುಮಾರು ಬಾರಿ ನ್ಯಾಷನಲ್ ಹೈವೇ ಅವ್ರಿಗೆ ಕಂಪ್ಲೇಂಟ್ ಮಾಡಿದೀವಿ ಪಂಚಾಯತಿ ಕಡೆಯಿಂದ, ಆದ್ರೆ ಅವ್ರು ಏನೇ ಆಕ್ಷನ್ನ ತಗೊಂಡಿಲ್ಲ. ಅದು ಎಂಟಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗೂಬೆ ಕಲ್ಲಮ್ಮ ದೇವಸ್ಥಾನ ಹತ್ರ ಒಂದು ತಡೆಗೋಡೆ ನಿರ್ಮಿಸಿದ್ದಾರೆ. ಅದನ್ನ ಎಲ್ಲಾ ಪಂಚಾಯತಿ ವ್ಯಾಪ್ತಿಯ ಗ್ರಾಮಸ್ಥರು ಒಂದು ಮನವಿ ಏನು ಅಂತಂದ್ರೆ, ಈ ಎಲ್ಲ ಹಳ್ಳಿಗಳ ಒಳಗಡೆ ಗಾಡಿ ಬಂದ್ಬಿಡುತ್ತೆ. ಸುಮಾರು ನಾಲ್ಕೈದು ಆಕ್ಸಿಡೆಂಟ್ಸ್ ಆಗಿದೆ. ಕೆಲವರು ಕಾಲ್ಗೆ ಕಳ್ಕೊಂಡು ಅವರು ಅಂಗವಿಕಲರಾದಂಥ ಪರಿಸ್ಥಿತಿ ಬಂದಿದೆ. ಹಂಗಾಗಿ ಆ ತಡೆಗೋಡೆನ ಒಡೆದು ಸುಗಮವಾಗಿ ಈ ಶನಿವಾರ ಭಾನುವಾರ ಗಾಡಿ ಓಡಾ ಊರು ಒಳಗಡೆ ಬರೋದನ್ನ ತಡೀರಿ ಅಂತ ಅಂದ್ಬಿಟ್ಟು ಕೇಳ್ಕೊಂತಾ ಇದ್ದಾರೆ.
ಕೆಲವರು ಹೇಳ್ತಾ ಇದ್ದಾರೆ ಟೋಲ್ ಕಟ್ಟಕ್ ಕಟ್ಟಬಾರ್ದು ಅನ್ನೋ ಒಂದು ತಪ್ಪಿಸ್ಕೊಳಕ್ಕೋಸ್ಕರ ಇಲ್ಲ ಕೊಡ್ತಾರೆ ಅಂತ ಹೇಳ್ತಾರೆ.
ಅಲ್ಲ, ಅದು ಸಾಮಾನ್ಯ ಜನರ ಮನಸ್ಥಿತಿ. ಅದು ಟೋಲ್ ಕಟ್ದಿಲ್ದಂಗೆ ಹೋಗೋಣ ಅಂತ ಉಳ್ಸೋದು ಸಾಮಾನ್ಯರ ಮನಸ್ಥಿತಿ ಅದು. ಕೆಲವೊಂದ್ ಸತಿ ಹಂಗೆ ಆಗೇ ಆಗುತ್ತೆ. ಬಟ್ ಸುಮಾರು ನೀವು ನೀವು ನೋಡ್ಬೋದು, ಒಂದು ಟೆನ್ ಪರ್ಸೆಂಟ್ ಗಾಡಿಗಳು ಇಲ್ಲಿಂದ ಊರೊಳಗಡೆ ಭಟ್ರಳ್ಳಿ ಮಾರ್ಗವಾಗಿ, ಎಂಟ್ಕನಹಳ್ಳಿ ಮಾರ್ಗವಾಗಿ ಓಡಾಡ್ತಾರೆ. ಅದನ್ನ ತಪ್ಪಿಸಿ ಅಂತ ಅಂದ್ಬಿಟ್ಟು ಇವತ್ತು ಮನವಿ ಮಾಡ್ಕೊಂಡಿದ್ದಾರೆ. ನಾವು ಅದನ್ನ ಸ್ಪಂದಿಸಿದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ರಾಷ್ಟ್ರೀಯ ಪ್ರಾಧಿಕಾರ ಹಾಗೂ ನಮ್ಮ ತಹಸೀಲ್ದಾರ್ ಅವರಿಗೆ, ನಮ್ಮ ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಎಲ್ಲರಿಗೂ ಪತ್ರ ವ್ಯವಹಾರ ಮಾಡಿ ಏನ್ ಸೂಕ್ತ ಕ್ರಮ ತಗೊಬೇಕೋ ತಗೊಂತೀವಿ.
ಅಲ್ಲಲ್ಲ, ಇದು ಗ್ರಾಮಸ್ಥರಿಗೆ ತೊಂದರೆ ಆಗಲ್ವಾ ಅಂತ? ಯಾಕೆಂದ್ರೆ ಭಾರಿ ವಾಹನಗಳು ಬರ್ತವೆ.
ಹೌದು, ತೊಂದರೆ ಆಗ್ತಾ ಇದೆ ಗ್ರಾಮಸ್ಥರಿಗೆ. ಅದಕ್ಕೋಸ್ಕರನೇ ಹೇಳಿದ್ದು, ಇಷ್ಟೆಲ್ಲ ಗ್ರಾಮಸ್ಥರಿಗೆ ತೊಂದರೆ ಆಗ್ತಾ ಇದೆ ಅಂತ ನ್ಯಾಷನಲ್ ಹೈವೇ ಅವರಿಗೆ ಮನವಿ ಮಾಡಿ ಅವ್ರ ಗಮನಕ್ಕೆ ತಂದು ಇದ್ರ ಬಗ್ಗೆ ಏನಾರು ಒಂದು ಕ್ರಮ ತಗೊಳ್ಲಿಕ್ಕೆ ಒಂದು ಪರಿಹಾರನ ಸೂಚಿಸೋಣ.